ಕಳೆದ ವರ್ಷ ಜೂನ್ ಹದಿನಾಲ್ಕರಂದು ರಾತ್ರಿ ಹತ್ತುವರೆಗೆ ಶೀತಲ್ ಅನ್ನೋ ಮಾಡೆಲ್ ಒಬ್ಬಳು ಅವನ ಸಹೋದರನಿಗೆ ಕಾಲ್ ಮಾಡಿದ್ಲು. ಫೋನ್ನಲ್ಲಿ ಮಾತನಾಡುತ್ತಲೇ ಸುನಿಲ್ ನನ್ನ ಹೊಡಿತಾ ಇದ್ದಾನೆ, ನಾನು ಸಾಯ್ತೀನಿ ಅಂತ ಹೇಳಿದ್ಲು. ಹಾಗೆ ಮಾತನಾಡ್ತಿದ್ದಾಗಲೇ ಫೋನ್ ಇದ್ದಕ್ಕಿದ್ದಂತೆ ಕಟ್ಟಾಗಿತ್ತು. ನಂತರ ಅವಳ ಸಹೋದರ ಮತ್ತೆ ವಾಪಸ್ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಇದರಿಂದ ಕಂಗಾಲಾದ ಅವನು ತಕ್ಷಣ ಶೀತಲ್ ಗಂಡನಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಅವನು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ. ಪೊಲೀಸರು ತನಿಖೆ ಶುರು ಮಾಡಿದ್ರು. ಮೊದಲಿಗೆ ಅವಳು ಕೊನೆಯದಾಗಿ ಕಾಲ್ ಮಾಡಿದ್ದು ಹರಿಯಾಣದ ಸೋನಿಪತ್ ಪಟ್ಟಣದಿಂದ ಅನ್ನೋದು ಗೊತ್ತಾಗಿತ್ತು. ಆ ದಿನ ಸಾಂಗ್ ಶೂಟಿಂಗ್ಗೆ ಅಂತ ಅಹರ್ ಅನ್ನೋ ಗ್ರಾಮಕ್ಕೆ ಶೀತಲ್ ಹೋಗಿದ್ಲು. ಶೀತಲ್ ಆ ದಿನ ಅದೇ ಗ್ರಾಮದಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ಲು. ಸಾಂಗ್ ಡೈರೆಕ್ಟರ್ ಸ್ವಲ್ಪ ಕತ್ತಲೆಯಲ್ಲೂ ಶೂಟಿಂಗ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅವಳು ಸರಿ ಅಂತ ಅಲ್ಲೇ ಉಳ್ಕೊಂಡಿದ್ಲು. ರಾತ್ರಿ ಒಂಬತ್ತು ಗಂಟೆಗೆಲ್ಲ ಶೂಟಿಂಗ್ ಮುಗಿಸಿ ಕಳಿಸೋದಾಗಿ ಶೀತಲ್ಗೆ ಹೇಳಿದ್ರು. ಅವಳಿಗಾಗಿ ಹೋಟೆಲ್ನ ಸಹ ಬುಕ್ ಮಾಡಿದ್ರು. ಶೂಟಿಂಗ್ ಮುಗಿದ ಮೇಲೆ ಶೀತಲ್ ಆ ಹೋಟೆಲ್ಗೆ ಬಂದಿದ್ಲು. ಅದೇ ವಿಚಾರವನ್ನ ತನ್ನ ಸಹೋದರ ಹಾಗೂ ಗಂಡನಿಗೂ ಹೇಳಿದ್ಲು. ಹೀಗಾಗಿ ಪೊಲೀಸರು ತನಿಖೆಯನ್ನ ಆ ಶೂಟಿಂಗ್ ಸ್ಪಾಟ್ನಿಂದಲೇ ಶುರು ಮಾಡಿದ್ರು. ಮೊದಲಿಗೆ ಸಾಂಗ್ ಡೈರೆಕ್ಟರ್ಗೆ ಕಾಲ್ ಮಾಡಿ ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ರು. ಆದ್ರೆ ಶೂಟಿಂಗ್ ಮುಗಿದ ನಂತರ ಶೀತಲ್ ಅಲ್ಲಿಂದ ಹೊರಟು ಹೋಗಿದ್ಲು. ಒಬ್ಬ ವ್ಯಕ್ತಿ ಅವಳನ್ನ ಪಿಕಪ್ ಮಾಡಿದ್ದ ಅಂತ ಸಾಂಗ್ ಡೈರೆಕ್ಟರ್ ಹೇಳಿದ್ದ. ಆ ವ್ಯಕ್ತಿ ಯಾರು ಅಂತ ನಿಮಗೆ ಗೊತ್ತಾ ಅಂತ ಪೊಲೀಸರು ಕೇಳಿದ್ದಕ್ಕೆ ಆತ ನನಗೆ ಗೊತ್ತಿಲ್ಲ ಅಂತ ಆ ಡೈರೆಕ್ಟರ್ ಹೇಳಿದ್ದ. ಡೈರೆಕ್ಟರ್ಗೆ ಶೀತಲ್ ಪತಿಯ ಫೋಟೋವನ್ನ ತೋರಿಸಿ ಇವನೇನ ಪಿಕಪ್ ಮಾಡಿದ್ದು ಅಂತ ಕೇಳಿದಾಗ ಅವನಲ್ಲ ಅಂತ ಅಂದಿದ್ದ. ಶೀತಲ್ಗೆ ಯಾವ ಹೋಟೆಲ್ ಬುಕ್ ಮಾಡಿದ್ರಿ ಅಂತ ಕೇಳಿದಾಗ ಆ ಹೋಟೆಲ್ನ ಅಡ್ರೆಸ್ ಹೇಳಿದ್ದ. ತಕ್ಷಣ ಪೊಲೀಸರು ಆ ಹೋಟೆಲ್ಗೆ ಬಂದು ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸಿದ್ರು. ಅದರಲ್ಲಿ ಶೀತಲ್ ಹ್ಯಾಂಡ್ ಬ್ಯಾಗ್ ಹಿಡ್ಕೊಂಡು ಹೋಟೆಲ್ನಿಂದ ಹೊರಗೆ ಬರೋದು ಕಾಣಿಸಿತ್ತು. ಅವಳ ಜೊತೆ ಇನ್ನೊಬ್ಬ ವ್ಯಕ್ತಿ ಬ್ಲೂ ಕಲರ್ ಬ್ಯಾಗ್ ಹಿಡ್ಕೊಂಡು ಹೋಗೋದು ಸಹ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿತ್ತು. ಇದು ಹತ್ಯೆ ನಡೆದ ದಿನದ ಬೆಳಗಿನ ಸಿಸಿಟಿವಿ ದೃಶ್ಯಾವಳಿಯಾಗಿತ್ತು. ಸಿಸಿಟಿವಿ ದೃಶ್ಯಾವಳಿಯನ್ನ ನೋಡಿದ ಸಾಂಗ್ ಟೀಮ್ ಅವನನ್ನ ಗುರುತು ಹಿಡಿದು ಇವನೇ ಶೀತಲ್ನ ಪಿಕಪ್ ಮಾಡಿಕೊಂಡು ಹೋಗಿದ್ದು ಅಂತ ಹೇಳಿದ್ರು. ಇದರಿಂದ ಆತ ಯಾರು ಅಂತ ತನಿಖೆ ಮಾಡುವಾಗ್ಲೇ ಅವನೊಬ್ಬ ಹೋಟೆಲ್ ಮಾಲೀಕ, ಅವನ ಹೆಸರು ಸುನಿಲ್ ಕುಮಾರ್ ಅನ್ನೋದು ಗೊತ್ತಾಗಿತ್ತು. ಅವನಿಗೆ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ನಂತರ ಪೊಲೀಸರಿಗೆ ಅವನಿಂದಲೇ ಕಾಲ್ ಬಂದಿತ್ತು. ನಾನು ಸೋನಿಪತ್ ಹಾಸ್ಪಿಟಲ್ನಲ್ಲಿದ್ದೀನಿ, ನನ್ನ ಕಾರು ಆಕ್ಸಿಡೆಂಟ್ ಆಗಿದೆ, ಕಾರು ನದಿಯ ಕೆನಾಲ್ಗೆ ಬಿದ್ದು ಕೊಚ್ಕೊಂಡು ಹೋಗಿತ್ತು, ನಾನು ಈಜ್ಕೊಂಡು ಹೇಗೋ ಬಚಾವಾದೆ, ಆದ್ರೆ ಶೀತಲ್ ಮಾತ್ರ ವೇಗವಾಗಿ ಹರಿತಿದ್ದ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಲು ಅಂತ ಪೊಲೀಸರಿಗೆ ಹೇಳಿದ್ದ.
ಇದರಿಂದ ಅಲರ್ಟ್ ಆದ ಪೊಲೀಸರು ತಕ್ಷಣ ಸುನಿಲ್ನ ಆಸ್ಪತ್ರೆಯಲ್ಲಿ ವಶಕ್ಕೆ ಪಡೆದು ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ಸುನಿಲ್ನ ವಶಕ್ಕೆ ಪಡೆದ ಪೊಲೀಸರು ಅವನು ಹೇಳಿದ ಕಾಲುವೆಯಲ್ಲಿ ಕಾರನ್ನ ಪತ್ತೆ ಹಚ್ಚಿದ್ರು. ಸ್ವಲ್ಪ ದೂರದವರೆಗೂ ಕೊಚ್ಕೊಂಡು ಹೋಗಿದ್ದ ಕಾರು ಮುಂದೆ ಹೋಗೋಕೆ ನೀರು ಸಾಲದೆ ಅಲ್ಲೇ ನಿಂತಿತ್ತು. ಮತ್ತೊಂದ್ ಕಡೆ ಪೊಲೀಸರು ಶೀತಲ್ಗಾಗಿ ಕಾಲುವೆಯಲ್ಲಿ ಹುಡುಕಾಡೋಕೆ ಶುರು ಮಾಡಿದ್ರು. ಹೀಗೆ ಶೀತಲ್ ನಾಪತ್ತೆಯಾದ ಎರಡು ದಿನ ಅಂದ್ರೆ ಜೂನ್ ಹದಿನಾರರಂದು ಕಾರು ಪತ್ತೆಯಾದ ಜಾಗದಿಂದ ಸುಮಾರು ಎಂಬತ್ತು ಮೀಟರ್ ದೂರದಲ್ಲಿ ಶೀತಲ್ ಮೃತದೇಹ ಪತ್ತೆಯಾಗಿತ್ತು. ಶೀತಲ್ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿದ್ರೆ ಅದರಲ್ಲಿ ಕತ್ತು ಸೀಳಿ ಕೊಲೆ ಮಾಡಲಾಗಿದೆ ಅನ್ನೋ ಭಯಾನಕ ವಿಷಯ ಗೊತ್ತಾಗಿತ್ತು. ಅಲ್ಲದೆ ಇವಳ ದೇಹದ ಮೇಲೆ ಗಾಯಗಳು ಕೂಡ ಕಂಡು ಬಂದಿದ್ವು. ತಲೆಗೆ ಗಂಭೀರವಾದ ಗಾಯಗಳಾಗಿದ್ವು. ಕತ್ತು ಸೀಳಿದ್ರಿಂದ ಪ್ರಾಣ ಹೋಗಿದೆ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸುನಿಲ್ನ ವಶಕ್ಕೆ ಪಡೆದು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸಿದಾಗಲೇ ಈ ಸ್ಟೋರಿಯಲ್ಲಿ ಅಸಲಿ ವಿಷಯ ಬಯಲಿಗೆ ಬಂದಿತ್ತು. ನಾನೇ ಶೀತಲ್ನ ಕೊಲೆ ಮಾಡಿದ್ದು ಅಂತ ತಪ್ಪೊಪ್ಪಿಕೊಂಡಿದ್ದ ಸುನಿಲ್ ಈ ಕೊಲೆ ಮಾಡಿದ್ದಾದ್ರೂ ಯಾಕೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಕಳೆದ ಆರು ವರ್ಷಗಳ ಹಿಂದೆ ಶೀತಲ್ ರಿಸೆಪ್ಷನಿಸ್ಟ್ ಕೆಲಸಕ್ಕೆ ಅಂತ ಸುನಿಲ್ ಮಾಲೀಕತ್ವದ ಹೋಟೆಲ್ಗೆ ಇಂಟರ್ವ್ಯೂಗೆ ಬಂದಿದ್ಲು. ಇವಳಿಗೆ ಇಂಟರ್ವ್ಯೂನ ಹೋಟೆಲ್ ಮಾಲೀಕ ಸುನಿಲ್ ಮಾಡಿದ್ದ. ಆಗ್ಲೇ ಇವಳ ಸೌಂದರ್ಯವನ್ನ ನೋಡಿ ತಕ್ಷಣ ಕೆಲಸ ಕೊಟ್ಟಿದ್ದ. ಇವಳು ಕೆಲಸಕ್ಕೆ ಸೇರಿದ ಕೆಲವೇ ದಿನಗಳಿಗೆ ಇವರಿಬ್ರು ಲವ್ವರ್ಗಳಾಗಿ ಹೋಗಿದ್ರು. ಇಬ್ರು ಸೇರಿ ಅದೇ ಹೋಟೆಲ್ ರೂಮ್ಗಳಲ್ಲಿ ಎಂಜಾಯ್ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಕೆಲವು ದಿನಗಳ ನಂತರ ಆ ಹೋಟೆಲ್ಗೆ ಬಂದಿದ್ದ ಸಾಂಗ್ ಡೈರೆಕ್ಟರ್ ಒಬ್ಬ ಶೀತಲ್ನ ನೋಡಿ, ನೀವು ತುಂಬಾ ಚೆನ್ನಾಗಿದ್ದೀರಾ, ಆಲ್ಬಮ್ ಸಾಂಗ್ಗಳಲ್ಲಿ ಆಕ್ಟ್ ಮಾಡ್ತೀರಾ, ಅದಕ್ಕೆ ತಕ್ಕ ಹಾಗೆ ಹಣ ಕೊಡ್ತೀನಿ ಅಂತ ಕೇಳಿದ್ದ. ಹಣ ಕೊಡೋದರ ಜೊತೆಗೆ ಸ್ಟಾರ್ ಮಾಡ್ತೀನಿ ಅಂತಿದ್ದಂತೆ ಶೀತಲ್ ಇದಕ್ಕೆ ಸರಿ ಅಂತ ಒಪ್ಕೊಂಡಿದ್ಲು. ಮೂರು ದಿನ ಒಂದು ಹಾಡಿಗೆ ಡ್ಯಾನ್ಸ್ ಮಾಡಿ ಸುಮ್ಮನಾಗಿದ್ಲು. ಆದ್ರೆ ಆ ಹಾಡು ರಿಲೀಸ್ ಆದ್ಮೇಲೆ ಸೂಪರ್ ಹಿಟ್ ಆಗಿತ್ತು. ಹೀಗೆ ಶೀತಲ್ ಹೆಜ್ಜೆ ಹಾಕಿದ ಸಾಂಗ್ ಹಿಟ್ ಆಗ್ತಿದ್ದಂತೆ ತಕ್ಷಣವೇ ಹೋಟೆಲ್ ರಿಸೆಪ್ಷನಿಸ್ಟ್ ಕೆಲಸಕ್ಕೆ ರಿಸೈನ್ ಮಾಡಿದ್ಲು. ಆದ್ರೆ ಸುನಿಲ್ ಜೊತೆಗಿನ ದೇಹ ಸಂಬಂಧ ಮಾತ್ರ ಮುಂದುವರೆದಿತ್ತು. ಅವನ ಕಾರ್ ಹಾಗೂ ಹೋಟೆಲ್ನ ಶೀತಲ್ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಿದ್ಲು. ಅಲ್ಲದೆ ಸುನಿಲ್ ಆರ್ಥಿಕವಾಗಿಯೂ ಕೂಡ ಇವಳಿಗೆ ಸಹಾಯ ಮಾಡ್ತಿದ್ದ. ಹೀಗೆ ಸುನಿಲ್ ಜೊತೆ ಶೀತಲ್ ಎಂಜಾಯ್ ಮಾಡ್ತಾ ಆಲ್ಬಮ್ ಸಾಂಗ್ಗಳಲ್ಲಿ ಕಾಣಿಸಿಕೊಳ್ತಿದ್ರಿಂದ ಶೀತಲ್ ಹರಿಯಾಣದಲ್ಲಿ ಸೆಲೆಬ್ರಿಟಿಯಾಗಿ ಹೋಗಿದ್ಲು. ಇದರಿಂದ ಇವಳಿಗೆ ಫಾಲೋವರ್ಸ್ ಜೊತೆಗೆ ಫ್ಯಾನ್ ಫಾಲೋಯಿಂಗ್ ಕೂಡ ಶುರುವಾಗಿತ್ತು. ಕೆಲವೊಂದು ಸಲ ಈವೆಂಟ್ಗಳಿಗೆ ಹೋದ್ರೆ ಶೀತಲ್ ದಿನಕ್ಕೆ ಒಂದು ಲಕ್ಷದಂತೆ ಚಾರ್ಜ್ ಮಾಡ್ತಿದ್ಲು. ಜೊತೆಗೆ ಆಲ್ಬಮ್ ಸಾಂಗ್ಗಳಿಗೂ ಡ್ಯಾನ್ಸ್ ಮಾಡ್ತಿದ್ರಿಂದ ಅತಿ ಕಡಿಮೆ ಟೈಮಲ್ಲೇ ಲಕ್ಷ ಲಕ್ಷ ಹಣವನ್ನ ದುಡಿದಿದ್ಲು. ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ನಲ್ಲಿ ತನ್ನ ಚಾನೆಲ್ಗೆ ತುಂಬಾ ಜನ ಫಾಲೋವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ ಕೂಡ ಇದ್ರು. ಈ ಮಧ್ಯೆ ಒಂದು ಸಿನಿಮಾಗೂ ಶೀತಲ್ ಸೈನ್ ಮಾಡಿದ್ಲು. ಅದೇ ಟೈಮ್ಗೆ ಶೀತಲ್ ಇನ್ನೊಬ್ಬನಿಗೆ ಹತ್ತಿರವಾಗಿದ್ಲು. ಶೀತಲ್ ಅವನನ್ನ ಲವ್ ಮಾಡೋಕೆ ಶುರು ಮಾಡಿದ್ಲು. ಅವನು ಒಳ್ಳೆ ದುಡ್ಡಿರೋ ಹುಡುಗನಾಗಿದ್ದ. ಇವಳು ಆಕ್ಟಿಂಗ್ ಮಾಡಿದ್ರು ಸರಿ, ಸಿನಿಮಾಗಳಲ್ಲಿ ಹೀರೋಯಿನ್ ಆದ್ರೂ ಸರಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ಅಂದಿದ್ದ. ನಿನ್ನ ಸ್ವಾತಂತ್ರ್ಯಕ್ಕೆ ನಾನು ಯಾವತ್ತೂ ಅಡ್ಡ ಬರೋದಿಲ್ಲ ಅಂತ ಹೇಳಿದ್ದ. ಇದೇ ಕಾರಣಕ್ಕೆ ಶೀತಲ್ ಅವನನ್ನ ಲವ್ ಮಾಡಿದ್ಲು. ಅಲ್ಲದೆ ಇಬ್ಬರ ಮನೆಯವರನ್ನು ಒಪ್ಪಿಸಿ ಮದುವೆ ಕೂಡ ಆಗಿದ್ಲು. ಇದಕ್ಕೆ ಸಾಕ್ಷಿಯಾಗಿ ಇವಳಿಗೆ ಒಂದು ಮಗು ಕೂಡ ಆಗಿತ್ತು. ಆದ್ರೆ ಈ ವಿಷಯ ಯಾವುದು ಕೂಡ ಸುನಿಲ್ಗೆ ಗೊತ್ತಿರಲಿಲ್ಲ. ಅಷ್ಟು ಸೀಕ್ರೆಟ್ ಆಗಿ ಶೀತಲ್ ಇವಳ ರಿಲೇಶನ್ಶಿಪ್ ನ ಮೇಂಟೈನ್ ಮಾಡಿದ್ಲು.
ಹೀಗೆ ಒಂದೂವರೆ ವರ್ಷದ ನಂತರ ಶೀತಲ್ ಮತ್ತೆ ಮ್ಯೂಸಿಕ್ ವಿಡಿಯೋದಲ್ಲಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಈ ಒಂದೂವರೆ ವರ್ಷ ಗ್ಯಾಪ್ನ ಸುನಿಲ್ ಕೈಯಲ್ಲಿ ಸಹಿಸಿಕೊಳ್ಳೋಕೆ ಆಗಿರ್ಲಿಲ್ಲ. ದಿನ ಸುನಿಲ್ ಜೊತೆ ಫೋನಲ್ಲಿ ಶೀತಲ್ ಮಾತನಾಡ್ತಿದ್ಲು. ಆದ್ರೆ ಮತ್ತೆ ಆಲ್ಬಮ್ ಸಾಂಗ್ಗಳಲ್ಲಿ ಆಕ್ಟ್ ಮಾಡೋಕೆ ಶುರು ಮಾಡ್ತಿದ್ದಂತೆ ಮತ್ತೆ ಸುನಿಲ್ ಜೊತೆ ಅಕ್ರಮ ಸಂಬಂಧವನ್ನ ಕಂಟಿನ್ಯೂ ಮಾಡಿದ್ಲು. ವಾಸ್ತವವಾಗಿ ಅವಳು ಸುನಿಲ್ ಜೊತೆ ಲವ್ ಅಲ್ಲಿದ್ದಾಗ್ಲೇ ಇನ್ನೊಬ್ಬನನ್ನ ಲವ್ ಮಾಡಿ ಮದುವೆಯಾಗಿದ್ಲು. ಅಲ್ಲದೆ ಒಂದು ಮಗುವು ಕೂಡ ಜನ್ಮ ಕೊಟ್ಟಿದ್ಲು. ಈಗ ಮತ್ತೆ ತನ್ನ ಹಳೆ ಲವರ್ ಜೊತೆ ಎಂಜಾಯ್ ಮಾಡ್ತಾ ಗಂಡನ ಜೊತೆನೂ ಸಂಸಾರ ಮಾಡ್ತಿದ್ಲು. ಆದ್ರೆ ಸುನಿಲ್ಗೆ ಮಾತ್ರ ಏನೊಂದು ಗೊತ್ತಿಲ್ಲದೆ ಇವಳನ್ನ ನಂಬಿದ್ದ. ಹೀಗೆ ಇವರಿಬ್ಬರ ನಡುವೆ ಅಕ್ರಮ ಸಂಬಂಧ ಸಕ್ರಮವಾಗುವ ಹೊತ್ತಲ್ಲೇ ಸುನಿಲ್ ಮತ್ತು ಶೀತಲ್ಗೆ ಇರೋ ಸ್ನೇಹಿತರಿಂದ ಒಂದು ವಿಷಯ ಗೊತ್ತಾಗಿತ್ತು. ಅದೇನೆಂದ್ರೆ ಸುನಿಲ್ಗೆ ಮದುವೆಯಾಗಿ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಆದ್ರೂ ಅವನು ಶೀತಲ್ ಜೊತೆ ಲವ್ವಲ್ಲಿ ಬಿದ್ದು ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾನೆ ಅನ್ನೋದು ಶೀತಲ್ಗೆ ಗೊತ್ತಾಗಿತ್ತು. ಅಂದ್ರೆ ಹೆಂಡತಿ ಇದ್ರು ಸುನಿಲ್ ಅದನ್ನ ಮುಚ್ಚಿಟ್ಟು ಶೀತಲ್ನ ಲವ್ ಮಾಡಿ ಇವಳ ಜೊತೆ ಎಂಜಾಯ್ ಮಾಡ್ತಿದ್ದ. ಶೀತಲ್ ಸುನಿಲ್ನ ಲವ್ ಮಾಡ್ತಿದ್ದಾಗ್ಲೇ ಇನ್ನೊಬ್ಬನನ್ನು ಕೂಡ ಲವ್ ಮಾಡಿ ಮದುವೆಯಾಗಿ ಒಂದು ಮಗುಗೆ ತಾಯಿ ಕೂಡ ಆಗಿದ್ಲು. ಹೀಗೆ ಒಬ್ಬರಿಗೆ ಗೊತ್ತಾಗದಂತೆ ಒಬ್ಬರು ತಮಗೆ ತಾವೇ ಮೋಸ ಮಾಡ್ಕೊಂಡಿದ್ರು. ಇದು ಶೀತಲ್ಗೆ ನಿಧಾನವಾಗಿ ಗೊತ್ತಾಗಿತ್ತು. ಇತ್ತ ಸುನಿಲ್ಗೂ ಸಹ ಶೀತಲ್ಗೆ ಮದುವೆಯಾಗಿ ಒಂದು ಮಗುವಾಗಿದೆ ಅನ್ನೋದು ಗೊತ್ತಾಗಿ ಹೋಗಿತ್ತು. ಯಾವಾಗ ಒಂದೂವರೆ ವರ್ಷದ ಗ್ಯಾಪ್ನ ಸುನಿಲ್ ಕೈಯಲ್ಲಿ ತಡ್ಕೊಳ್ಳೋಕೆ ಆಗ್ಲಿಲ್ವೋ ಆಗ್ಲೇ ಇವನು ಶೀತಲ್ನ ಮದುವೆಯಾಗೋಣ ಅಂತ ಕೇಳಿದ್ದ. ಆದ್ರೆ ಇದಕ್ಕೆ ಶೀತಲ್ ಒಪ್ಪಿರ್ಲಿಲ್ಲ. ನನಗೆ ಈಗಾಗ್ಲೇ ಮದುವೆಯಾಗಿದೆ, ಅಲ್ಲದೆ ಮಗ ಕೂಡ ಇದ್ದಾನೆ ಅಂತ ಶೀತಲ್ ಹೇಳ್ಬಿಟ್ಟಿದ್ಲು. ಇದಕ್ಕೆ ಸುನಿಲ್ ನಿನ್ನ ಮಗನನ್ನ ನಾನೇ ನೋಡ್ಕೊಳ್ತೀನಿ, ನಿನಗೆ ಮನೆ ಕೂಡ ಕೊಡಿಸ್ತೀನಿ, ನಿನ್ನ ಗಂಡನನ್ನ ಬಿಟ್ಟು ಬಾ ಅಂತ ಅಂದಿದ್ದ. ಇದಕ್ಕೆ ಶೀತಲ್ ನೀನು ಕೂಡ ನಿನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಬರ್ತೀಯಾ ಅಂತ ಕೇಳಿದ್ಲು. ಈ ಮಾತನ್ನ ಕೇಳಿ ಸುನಿಲ್ ಶಾಕ್ ಆಗಿದ್ದ. ಯಾಕಂದ್ರೆ ಸುನಿಲ್ಗೆ ಮದುವೆಯಾಗಿ ಮಕ್ಕಳಿರೋ ವಿಷಯ ಶೀತಲ್ಗೆ ಗೊತ್ತಿಲ್ಲ ಅಂತಾನೆ ಇವನು ಅನ್ಕೊಂಡಿದ್ದ. ಆದ್ರೆ ಶೀತಲ್ ಆಡಿದ ಮಾತು ಕೇಳಿ ಶಾಕ್ ಆಗಿದ್ದ. ಆದ್ರೂ ನನ್ನ ಹೆಂಡತಿಗಿಂತ ನಿನ್ನೆ ಚೆನ್ನಾಗಿ ನೋಡ್ಕೊಳ್ತೀನಿ, ನಿನಗೆ ಬೇಕಾದ್ರೆ ಈ ಹೋಟೆಲ್ನ ನಿನ್ನ ಹೆಸರಿಗೆ ಬರ್ಕೊಡ್ತೀನಿ ಅಂತಾನು ಕೇಳ್ಕೊಂಡಿದ್ದ. ಆದ್ರೂ ಶೀತಲ್ ಇದ್ಯಾವುದಕ್ಕೂ ಒಪ್ಪಿರ್ಲಿಲ್ಲ. ಯಾಕಂದ್ರೆ ಮದುವೆಯಾಗಿ ಮಕ್ಕಳಿರೋ ನಿನ್ನ ಮದುವೆಯಾಗೋಕೆ ನಾನೇನು ದಡ್ಡಿಯಲ್ಲ, ಮೊದ್ಲು ನೀನು ನಿನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ಆಮೇಲೆ ನನ್ನ ಹತ್ರ ಬಾ ಅಂತ ಅಂದಿದ್ಲು. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ಶುರುವಾಗಿ ಅದು ದಿನನಿತ್ಯ ನಡೀತಲೇ ಇತ್ತು. ಕಳೆದ ವರ್ಷ ಜೂನ್ ಹದಿನಾಲ್ಕರಂದು ಸಾಂಗ್ ಒಂದರ ಶೂಟಿಂಗ್ ಮುಗಿದ ನಂತರ ನಾನೇ ಪಿಕಪ್ ಮಾಡ್ಕೊಂಡು ಮನೆಗೆ ಬಿಡೋದಾಗಿ ಶೀತಲ್ಗೆ ಸುನಿಲ್ ಹೇಳಿದ್ದ. ಅವಳು ಕೂಡ ಸರಿ ಅಂದಿದ್ಲು. ಅಂದು ಶೂಟಿಂಗ್ ಮುಗಿಯೋದು ಲೇಟ್ ಆಗಬಹುದು ಅಂತ ಮನೆಯವರಿಗೆ ಫೋನ್ ಮಾಡಿ ತಿಳಿಸಿದ್ಲು. ಶೂಟಿಂಗ್ ಮುಗಿದ ತಕ್ಷಣ ಸುನಿಲ್ ಶೀತಲ್ನ ಪಿಕಪ್ ಮಾಡಿದ್ದ. ಜೊತೆಗೆ ಕಾರಲ್ಲಿ ಮದ್ಯದ ಬಾಟಲ್ಗಳು, ಬಿರಿಯಾನಿ, ಚಿಕನ್ ಫ್ರೈ, ಕಬಾಬ್ ಅಂತೆಲ್ಲ ಪಾರ್ಸಲ್ನು ಕೂಡ ತಂದಿದ್ದ. ಶೀತಲ್ನ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದ ಸುನಿಲ್ ಕಾರ್ನ ಒಂದು ಕಾಲುವೆಯ ಪಕ್ಕದಲ್ಲಿ ನಿಲ್ಲಿಸಿದ್ದ. ನಡುರಾತ್ರಿ ಇಬ್ರು ಕಂಠಪೂರ್ತಿ ಕುಡಿದು ತೋರಾಡಿದ್ರು. ಕುಡಿದ ಮತ್ತಲ್ಲೇ ಏನ್ ಮಾಡ್ತಾ ಇದ್ದೀವಿ ಅಂತಾನು ಗೊತ್ತಾಗದೆ ಇಬ್ರು ದೇಹ ಬಾಧೆಯನ್ನು ತೀರಿಸಿಕೊಂಡಿದ್ರು. ಆದ್ರೆ ಇದಾದ ಸ್ವಲ್ಪ ಹೊತ್ತಿಗೆ ಇವರಿಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದಿತ್ತು. ಮದುವೆಯಾಗು ಅಂದ್ರೆ ನನ್ನೇ ಹೆಂಡ್ತಿನ ಬಿಡು ಅಂತೀಯ ಅಂತ ಸುನಿಲ್ ಶೀತಲ್ನ ಕೊಲ್ಲೋದಾಗಿ ಹೇಳಿದ್ದ. ಆದ್ರೂ ಇವಳು ಅವನ ಬೆದರಿಕೆಗೆ ಬಗ್ಗಿರ್ಲಿಲ್ಲ. ಅದೇ ಕೋಪದಲ್ಲಿದ್ದ ಸುನಿಲ್ ಅವನು ಕುಡಿತಿದ್ದ ಬೀರ್ ಬಾಟಲ್ ನಿಂದಲೇ ಶೀತಲ್ ತಲೆಗೆ ಹೊಡೆದಿದ್ದ.
ಇದರಿಂದ ಆಘಾತಕ್ಕೊಳಗಾದ ಶೀತಲ್ ಸುನಿಲ್ನಿಂದ ತಪ್ಪಿಸಿಕೊಳ್ಳೋಕೆ ಪ್ರಯತ್ನಿಸಿದ್ಲು. ಆದ್ರೂ ಅವನು ಮತ್ತೆ ತಲೆಗೆ ಹೊಡೆದಿದ್ದ. ಈ ಮಧ್ಯೆ ಅವಳ ಫೋನ್ ಅವಳ ಹತ್ರನೇ ಇದ್ದಿದ್ರಿಂದ ತನ್ನ ಸಹೋದರನಿಗೆ ಕಾಲ್ ಮಾಡಿ ಸುನಿಲ್ ನನ್ನ ಕೊಲೆ ಮಾಡ್ತಾ ಇದ್ದಾನೆ ಅಂತ ಗಾಬರಿಯ ಧ್ವನಿಯಲ್ಲೇ ಹೇಳಿದ್ಲು. ಅವನು ನನ್ನ ಕೊಂದು ಬಿಡ್ತಾನೆ ಅಂತಿದ್ದಾಗ್ಲೇ ಫೋನ್ ಕಟ್ಟಾಗಿತ್ತು. ಸುನಿಲ್ ಅವಳ ಫೋನ್ನ ಕಿತ್ಕೊಂಡು ಸ್ವಿಚ್ ಆಫ್ ಮಾಡಿದ್ದ. ನಂತರ ಕಾರಲ್ಲಿಟ್ಟಿದ್ದ ಚಾಕುವನ್ನ ತೆಗೆದು ಶೀತಲ್ ಕತ್ತನ್ನ ಸೀಳಿದ್ದ. ಅಲ್ಲಿಗಾಗ್ಲೇ ಪ್ರಜ್ಞೆ ಕಳೆದುಕೊಂಡಿದ್ದ ಇವಳ ಗಂಟಲಿನಿಂದ ರಕ್ತ ಸೋರ್ತಿದ್ದಂತೆ ಪಕ್ಕದಲ್ಲೇ ಇದ್ದ ನೀರಿನ ಕಾಲುವೆಗೆ ಅವಳನ್ನ ಎತ್ತಿ ಎಸೆದು ಬಿಟ್ಟಿದ್ದ. ನಂತರ ಅಲ್ಲಿಂದಲೇ ತನ್ನ ಸ್ನೇಹಿತನಿಗೆ ಕಾಲ್ ಮಾಡಿ ವಿಷಯವನ್ನ ಹೇಳಿ ನನಗೆ ಸಹಾಯ ಮಾಡುವಂತೆ ಕೇಳ್ಕೊಂಡಿದ್ದ. ಆಗ ಸ್ನೇಹಿತನೊಬ್ಬ ಅಪಘಾತವಾದಂತೆ ಸೀನ್ನ ಕ್ರಿಯೇಟ್ ಮಾಡು ಅಂತ ಐಡಿಯಾ ಕೊಟ್ಟಿದ್ದ. ನಂತರ ಇಬ್ರು ಸೇರಿ ಕಾರ್ನ ಕಾಲುವೆಗೆ ತಳ್ಳಿದ್ರು. ಬಳಿಕ ಸುನಿಲ್ ಬಿಯರ್ ಬಾಟಲ್ನಿಂದ ತನ್ನ ತಲೆಗೂ ಗಾಯ ಮಾಡಿಕೊಂಡವನು ಸೀದಾ ಹೋಗಿ ಆಸ್ಪತ್ರೆಗೆ ದಾಖಲಾಗಿದ್ದ. ಸುನಿಲ್ ಸ್ನೇಹಿತನ ಫೋನ್ ಮೂಲಕವೇ ಮೀಡಿಯಾಗಳಲ್ಲಿ ಹಾಗೂ ಹೊರಗೆ ನಡೀತಿರೋ ವಿಷಯಗಳ ಬಗ್ಗೆ ತಿಳ್ಕೋತಿದ್ದ. ಆಗಾಗ ಸ್ನೇಹಿತನ ಮೂಲಕ ಹೊರಗೆ ಹೋಗಿ ಏನ್ ನಡೀತಿದೆ ಅಂತಾನು ಗಮನಿಸ್ತಿದ್ದ. ಪೊಲೀಸರು ಶೀತಲ್ ಕೇಸ್ನ ಕೈಗೆತ್ತಿಕೊಂಡಿದ್ರು ಅಂತ ಗೊತ್ತಾಗ್ತಿದ್ದಂತೆ ನದಿಯಲ್ಲಿ ಬಿದ್ದು ಗಾಯಗೊಂಡಿದ್ದಾಗಿ ಕತೆ ಕಟ್ಟಿದ್ದ. ತಾನೇ ಪೊಲೀಸರಿಗೆ ಫೋನ್ ಮಾಡಿ ಕಾರು ಆಕ್ಸಿಡೆಂಟ್ ಆಗಿದೆ, ಶೀತಲ್ ಸತ್ತು ಹೋದ್ಲು ಅಂತ ಕಹಾನಿ ಹೇಳಿದ್ದ. ಯಾಕಂದ್ರೆ ಶೀತಲ್ ಮೃತದೇಹ ಸಿಗೋದಿಲ್ಲ ಅನ್ನೋದು ಸುನಿಲ್ ನಂಬಿಕೆಯಾಗಿತ್ತು. ಆದ್ರೆ ಯಾವಾಗ ಶೀತಲ್ ಮೃತದೇಹ ಸಿಕ್ತೋ ಆಗ್ಲೇ ಕತ್ತು ಕುಯ್ದು ಕೊಂದಿರೋ ವಿಚಾರ ಪೊಲೀಸರಿಗೆ ಗೊತ್ತಾಗಿತ್ತು. ಅಟಾಪ್ಸಿ ಮೂಲಕ ಕೊಲೆಗಾರ ಸಿಕ್ಕಿಬಿದ್ದಿದ್ದ. ಹೀಗೆ ಶೀತಲ್ ಜೀವನ ಇಪ್ಪತ್ತಾರು ವರ್ಷಕ್ಕೆ ಮುಗಿದು ಹೋಗಿತ್ತು. ಒಬ್ಬ ವ್ಯಕ್ತಿ ಜೊತೆ ಪ್ರೀತಿಯಲ್ಲಿದ್ದು ಮತ್ತೊಬ್ಬ ವ್ಯಕ್ತಿಯನ್ನ ಮದುವೆಯಾದವಳು ಮಗು ಹುಟ್ಟಿದ ನಂತರವೂ ಸುನಿಲ್ ಜೊತೆ ಅಕ್ರಮ ಸಂಬಂಧವನ್ನ ಮುಂದುವರೆಸಿದ್ಲು. ಇತ್ತ ಸುನಿಲ್ ಕೂಡ ಮದುವೆಯಾಗಿದ್ರು ಶೀತಲ್ನ ಲವ್ ಮಾಡಿದ್ದ. ಕೊನೆಗೆ ಮದುವೆಯಾಗುವಂತೆ ಪೀಡಿಸಿ ಇವಳ ಪ್ರಾಣವನ್ನೇ ತೆಗೆದಿದ್ದ. ಹೀಗೆ ಮದುವೆಯಾಗಿದ್ರು ಕೂಡ ತನ್ನ ಹಳೆ ಲವರ್ ಸಹವಾಸದಿಂದ ಬಾಳಿ ಬದುಕಬೇಕಿದ್ದ ಕಾಮಿನಿಯೊಬ್ಬಳು ಕಾಮದ ಸುಖಕ್ಕೆ ಬಿದ್ದು ಕಾಷ್ಟಕ್ಕೆ ಹೋದ್ಲು. ಇಲ್ಲಿ ಒಬ್ಬರನ್ನೊಬ್ರು ಮೋಸ ಮಾಡ್ಕೊಂಡಿದ್ರಿಂದಲೇ ಇಬ್ಬರ ಜೀವನಗಳು ಸರ್ವನಾಶವಾಗಿ ಹೋದ್ವು. ಶೀತಲ್ ಮಾಡಿದ ಕರ್ಮವೇ ಅವಳನ್ನ ಬಲಿ ಪಡೆದಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.